ಮಂಡಲ್ ವರದಿ ಜಾರಿಯಾದಾಗ ಇಡೀ ದೇಶಾದ್ಯಂತ ಬೆಂಕಿ ಹಚ್ಚಿದವರು ಯಾರು? ಇದೇ ವೈದಿಕ ಶಾಹಿಗಳು. ಸೊ ಕೇವಲ ನಾವಿರೋದು ಏನು ವೋಟ್ ಬ್ಯಾಂಕ? ನಾವು S C S T O B C ಮೈನಾರಿಟೀಸ್ಗಳಿರೋದು ಏನು ನಾವು ನೀವು ಬರೀ ವೋಟ್ ಹಾಕಿ ನಿಮ್ಮನ್ನು ಅಧಿಕಾರಕ್ಕೆ ತರೋದಕ್ಕೆ ನಾವಿರೋದು? ಈಗಾಗಲೇ ಕಾಂತರಾಜು ಸಮೀಕ್ಷಾ ವರದಿ ಅದು ಸರ್ಕಾರ ಈಗ ಸ್ವೀಕಾರ ಮಾಡಿದೆ. ಅದನ್ನು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಆದರೆ ಸರ್ಕಾರ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಬದ್ಧತೆ ಇರುವಂಥವರು. ಅವರ ಕಾಲಾವಧಿಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಎಲ್ಲ ರೀತಿಯ ಒಂದು ಸಾಂವಿಧಾನಿಕ ಹಕ್ಕುಗಳು ಜಾರಿ ಆಗ್ತವೆ ಅನ್ನುವಂಥ ಭರವಸೆಯನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗೇನೇ ಸರ್ಕಾರ ಏನಿವತ್ತು ಆಡಳಿತ ಮಾಡ್ತಾ ಇದೆ, ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲೂ ಕೂಡ ಅವರು ಘೋಷಣೆ ಮಾಡಿದರು, ನಮ್ಮ ಸರ್ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಕಾಂತರಾಜು ಆಯೋಗದ ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ. ಇವತ್ತು ಕೆಲವು ಸಮುದಾಯಗಳು, ಕೆಲವು ಬಲಿಷ್ಠ ಸಮುದಾಯಗಳು ಅದರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾವೆ. ಅದರ ಬಗ್ಗೆ ಸಹಜವಾದಂಥದ್ದು ಅದು. ನಾವೇನೋ ಅವರು ವಿರೋಧ ಮಾಡ್ತಾ ಇರೋದು ಹೊಸದು ಅಂತ ನಾವೇನು ಅಂದ್ಕೊಂಡಿಲ್ಲ. ಯಾಕಂದರೆ ಈ ದೇಶದ ಮತ್ತು ಈ ರಾಜ್ಯದ ಬಲಿಷ್ಠ ಸಮುದಾಯಗಳು ಯಾವತ್ತೂ ಕೂಡ ದಮನಿತ ಸಮುದಾಯಗಳಿಗೆ ಅವರು ಸಹಕರಿಸಿದ್ದು ಇತಿಹಾಸದಲ್ಲಿ ಇಲ್ಲ. ಅದು ನಮಗೆ ಗೊತ್ತಿರುವಂಥದ್ದು. ಮೀಸಲಾತಿಯ ಬಗ್ಗೆನೇ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡಿದಂಥವ್ರು ಇವರು. ಮೀಸಲಾತಿ ತಗೊಂಡು ತಗೊಳ್ಳೋವಂಥವ್ರಲ್ಲ, ಶಕ್ತಿಹೀನರು, ಪ್ರತಿಭೆ ಇಲ್ಲದೆ ಇರೋರು, ಸಾಮರ್ಥ್ಯ ಇಲ್ಲದೆ ಇರೋರು ಅಂತ ಹೇಳ್ದಂಥ ಮಹಾ ದೊಡ್ಡ ದೊಡ್ಡ ಜಾತಿಗಳವ್ರು ಇವರು. ಆದರೆ ಇವರು ಯಾಕೆ ಇವತ್ತು ಮೀಸಲಾತಿ ಕೇಳ್ತಾರೆ? ಯಾವ ಅರ್ಹತೆ ಇದೆ ಇವರಿಗೆ ಮೀಸಲಾತಿ ಕೇಳೋದಕ್ಕೆ? ಇದನ್ನು ಪ್ರಶ್ನೆ ಮಾಡ್ತೀವಿ ನಾವು. ಹಾಗೇನೆ ದೇವರಾಜ ಅರಸು ಅವರು ಈ ಹಿಂದುಳಿದ ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಾಗಲೂ ಇದೇ ಬಲಿಷ್ಠ ಜಾತಿಗಳು ಅದರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳು ಮಾಡಿದ್ದು ಇತಿಹಾಸದಲ್ಲಿ ದಾಖಲೆ ಆಗಿದೆ. ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗಲೂ, ವೆಂಕಟಸ್ವಾಮಿ ವರದಿ ಬಂದಾಗಲೂ ಇದೇ ಬಲಿಷ್ಠ ಜಾತಿಗಳೇ ಈ ಸಮುದಾಯಗಳ ವಿರುದ್ಧವಾಗಿ ನಡ್ಕೊಂಡಿದ್ದು ಕೂಡ ನಮಗೆ ಗೊತ್ತಿದೆ. ಮಂಡಲ್ ವರದಿ ಜಾರಿಯಾದಾಗ ಇಡೀ ದೇಶಾದ್ಯಂತ ಬೆಂಕಿ ಹಚ್ಚಿದವರು ಯಾರು? ಇದೇ ವೈದಿಕ ಶಾಹಿಗಳು, ಇದೇ ಸಾಮರ್ಥ್ಯದ ಬಗ್ಗೆ ಮಾತಾಡೋರು, ಪ್ರತಿಭೆ ಬಗ್ಗೆ ಮಾತಾಡೋ ಅಂಥವ್ರು. ಇವರು ಈ ವಂಚನೆಗೆ ಈಡಾದಂಥ ಸಮುದಾಯಗಳು, ತಳ ಸಮುದಾಯಗಳ ಕನಿಷ್ಠ ಅವು ಸಾಂವಿಧಾನಿಕ ಹಕ್ಕುಗಳನ್ನು ಕೇಳುವಾಗ ಇವರು ಅದರ ವಿರುದ್ಧ ಪ್ರತಿಭಟನೆ ಮಾಡೋದು, ವಿರೋಧ ಮಾಡೋದು ಅದೇನು ಅದೇನು ಹೊಸದಲ್ಲ ಅದು. ಆದರೆ ನಾವು ಕೇಳುವಂಥದ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಬಗ್ಗೆ ಅತ್ಯಂತ ಬದ್ಧತೆ ಇರುವಂಥವರು, ಅವರು ಇಚ್ಛಾಶಕ್ತಿನ ಇವತ್ತು ವ್ಯಕ್ತಪಡಿಸಬೇಕು. ಬಹುಸಂಖ್ಯಾತರಾದಂಥ ಹಿಂದೂಗಳ ಮೇಲೆ ಅಲ್ಪಸಂಖ್ಯಾತ ಹಿಂದೂಗಳು ಹೆಂಗೆ ದಬ್ಬಾಳಿಕೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ನಾವು S C S T O B C ಸಮುದಾಯಗಳೇನಿದ್ದೇವೆ, ನಾವು ಬಹುಸಂಖ್ಯಾತರು. ನಾವು ಯಾರೋ ಕೆಲವು ಅಲ್ಪಸಂಖ್ಯಾತರ ಹಿಂದೂಗಳು ಇವರು ಅವ್ರ ಮೇಲೆ ಅವ್ರು ಬೇಡ ಅನ್ನೋದಕ್ಕೆ ಏನು ಇನ್ನೂ ನಾವು ಇವ್ರ ಪಲ್ಲಕ್ಕಿ ನಾವು ಈಗಲೂ ಹೊರ್ಬೇಕಾ? ನಾವು ನಾವು ಹುಟ್ಟಿರೋದೇ ಇವ್ರನ್ನ ಹೊತ್ಕೊಂಡು ಮೆರೆಯೋದಕ್ಕ ಅಥವಾ ಇವ್ರ ಚಾಕ್ರಿ ಮಾಡೋದಕ್ಕ? ಆಗ ನಮಗೆ ಸರಿಯಾದಂಥ ಅಕ್ಷರಗಳಿರಲಿಲ್ಲ, ಯಾಕಂದರೆ ಅಕ್ಷರ ಕೊಟ್ಟಿರಲಿಲ್ಲ, ನಮಗೆ ಅವಕಾಶಗಳಿರಲಿಲ್ಲ. ಇವತ್ತು ಸಂವಿಧಾನದಿಂದ ನಮಗೆ ಅವಕಾಶಗಳು ಬಂದಿದ್ದಾವೆ. ಇವತ್ತು ಕಾಂತರಾಜು ಆಯೋಗಕ್ಕೆ ಸರ್ಕಾರದ ವತಿಯಿಂದ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚಾಗಿದೆ ಮತ್ತು ಸುಮಾರು ಒಂದೂವರೆ ಲಕ್ಷ ಜನ ಅದರಲ್ಲಿ ಆ ಗಣತಿಯಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಗೇನೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟು ಕೂಡ ಸರ್ಟಿಫೈ ಮಾಡಿದೆ, ಅದು ಅತ್ಯಂತ ವೈಜ್ಞಾನಿಕವಾಗಿದೆ ಅಂತೇಳಿ. ಈ ಎಲ್ಲ ಇದ್ದೂ ಕೂಡ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದವರು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ನುಡಿದಂತೆ ನಡೆಯುತ್ತೇವೆ ಅಂತೇಳಿ, ನಡ್ಕೋಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಯಾವುದೋ ಕೆಲವು ಜಾತಿಗಳು ಅದರ ವಿರುದ್ಧ ಪ್ರತಿ ವಿರೋಧ ಮಾಡಿದ್ರೆ ಅದನ್ನು ಎದುರಿಸುವ ಒಂದು ರಾಜಕೀಯ ನೈಪುಣ್ಯತೆ ನಮ್ಮ ಮುಖ್ಯಮಂತ್ರಿಗಳಿಗೆ ಇದೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇದೇ ಅಧಿವೇಶನದಲ್ಲಿ ಅದನ್ನು ಟೇಬಲ್ ಅಜೆಂಡಾ ಮಾಡಬೇಕು, ಕಾಂತರಾಜು ಆಯೋಗವನ್ನು ಅಧಿವೇಶನದಲ್ಲಿ ಮಂಡಿಸಬೇಕು ಮತ್ತು ಅದಕ್ಕೆ ಎಲ್ಲ ರೀತಿಯ ತೀರ್ಮಾನವನ್ನು ತೆಗೆದುಕೊಂಡು ಏನಾದರೂ ಲೋಪದೋಷಗಳಿದ್ದಲ್ಲಿ ಸರಿಪಡಿಸ್ಕೊಳ್ಳೋದಕ್ಕೆ ಅವಕಾಶ ಇದ್ದೇ ಇದೆ. ಆದರೆ ಕೆಲವೇ ಜಾತಿಗಳು ಅವರ ಒಂದು ದಬ್ಬಾಳಿಕೆಗೆ ಮಣಿಯೋದಾದರೆ ನಾವು ಶೋಷಿತ ಸಮುದಾಯಗಳು ನಾವೇನು ಕೈ ಕೊಟ್ಕೊಂಡು ನಾವು ಸುಮ್ಮನೆ ಕೂರೋದಿಲ್ಲ. ನಾವು ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ನಾವು ಕೂಡ ತೀವ್ರ ಸ್ವರೂಪದ ಹೋರಾಟಕ್ಕೆ ನಾವು ಅಣಿಯಾಗ್ತೀವಿ. ನಮ್ಮ ಹತ್ರ ಆಸ್ತಿ ಇಲ್ಲದೆ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಉದ್ದಿಮೆಗಳಿರ್ಬೋದು, ಆದರೆ ಜನಶಕ್ತಿ ಇದೆ. ಬಹುಸಂಖ್ಯಾತರಲ್ಲಿ ನಮ್ಮಲ್ಲಿ ಜನಶಕ್ತಿ ಇದೆ. ಆ ಜನಶಕ್ತಿಯನ್ನೇ ನಾವು ಸರ್ಕಾರದ ಸರ್ಕಾರದ ಒಂದು ವಿವೇಚನೆಯಿಂದ ಬಳಸಿ ಅವರು ಕೂಡಲೇ ಅದನ್ನು ಒಪ್ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ನಾವು. ಅಲ್ಲ, ಈಗ ನಾವು ಈಗಾಗಲೇ ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ, ಸಚಿವ ಸಂಪುಟದ ಗಮನಕ್ಕೆ ತಂದಿದ್ದೇವೆ. ಚಿತ್ರದುರ್ಗದ ದೊಡ್ಡ ಸಮಾವೇಶದಲ್ಲೂ ಕೂಡ ಮುಖ್ಯಮಂತ್ರಿಗಳು ಮತ್ತು ಸಂಪುಟದ ಅನೇಕ ಸಚಿವರುಗಳು ಬಂದು ಒಪ್ಕೊಂಡಿದ್ದಾರೆ. ಆರು ತಿಂಗಳಲ್ಲಿ ನಾವು ಜಾರಿ ಮಾಡಿ ಅದನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೇಳಿ ಕೇಳಿ ನಮಗೂ ಸಾಕಷ್ಟು ಬಾರಿ ಕೇಳಿದ್ದೀವಿ. ಕೇಳೋದಕ್ಕೂ ಒಂದು ತಾಳ್ಮೆ ಇದೆಯಲ್ವಾ, ಒಂದು ಮಿತಿ ಇದೆಯಲ್ವಾ. ಅದರಿಂದ ಈಗ ಮುಖ್ಯಮಂತ್ರಿಗಳ ಮೇಲೆ ಇರುವಂಥ ಭರವಸೆಯಿಂದ ನಾವು ಈ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಅವರು ಮಾಡ್ತಾರೆ ಅನ್ನುವಂತಹ ಅವ್ರಿಗೊಂದು ಇಚ್ಛಾಶಕ್ತಿ ಇದೆ ಅನ್ನೋ ಕಾರಣಕ್ಕಾಗಿ ನಾವು ಹೇಳ್ತಾ ಇದ್ದೀವಿ. ಅದರಿಂದ ಅವರು ಅದನ್ನು ಸಾಬೀತು ಮಾಡಬೇಕು ಅನ್ನೋದೇ ನಮ್ಮ ಒಂದು ದೊಡ್ಡ ಒತ್ತಾಯ. ಆದರೆ ಕೆಲವರು ವಿರೋಧ ಮಾಡ್ತಾರೆ, ಈಗ ಅವರು ಇವರು ಮಾಡ್ತಾರೆ ಅಂದರೆ ಯಾರು ಮೀಸಲಾತಿ ವಿರೋಧ ಮಾಡಿದಂಥ ವಿರೋಧಿ ಶಕ್ತಿಗಳಿಗೆ ನೀವು ಮಣಿಯೋದಾದರೆ ಬಹುಸಂಖ್ಯಾತರನ್ನು ನೀವು ಏನು ಕಡೆಗಣಿಸ್ತೀರ ಹಾಗಾದರೆ ನೀವು? ಸೊ ಕೇವಲ ನಾವಿರೋದು ಏನು ವೋಟ್ ಬ್ಯಾಂಕ ನಾವು S C S T O B C ಮೈನಾರಿಟೀಸ್ಗಳಿರೋದು ಏನು ನಾವು ನೀವು ಬರೀ ವೋಟ್ ಹಾಕಿ ನಿಮ್ಮನ್ನು ಅಧಿಕಾರಕ್ಕೆ ತರೋದಕ್ಕೆ ನಾವಿರೋದು?
ನಮ್ಮ ಅಹವಾಲನ್ನು, ನಮ್ಮ ಒಂದು ಹಕ್ಕನ್ನು ನೀವು ಕಾಯಬೇಕು ಅನ್ನುವಂಥದ್ದು ತಾನೆ. ಯಾವ ದೇವರಾಜ ಅರಸು ಅವರಿಗೆ ಯಾವ ಇಚ್ಛಾಶಕ್ತಿ ಇತ್ತು, ಎಂಥ ಸಂದರ್ಭದಲ್ಲೂ ಕೂಡ ಅವರು ಎಷ್ಟೇ ಪ್ರಬಲ ವಿರೋಧ ಬಂದರೂ ಕೂಡ ತಳ ಸಮುದಾಯಗಳಿಗೆ ರಾಜಕೀಯ ಶಕ್ತಿಯನ್ನು ತುಂಬಿದಂಥವರು ದೇವರಾಜ ಅರಸು ಅವರು. ಆ ಒಂದು ಶಕ್ತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಿದೆ ಅಂತೇಳಿ ನಾವು ಭಾವಿಸಿದ್ದೇವೆ. ಅದನ್ನು ಅವರು ಸಾಬೀತು ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಹೇಳಕ್ಕೆ ಇಷ್ಟಪಡ್ತೇವೆ ನಾವು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.